ಈಗ ನಾವು ನಮ್ಮ ಕೆಂದಿಗೆ ಹಸುಗೆ ಹುಲ್ಲು ಕುಯ್ಯಕ್ಕೆ ಬಂದಿದ್ದೀವಿ. ಕರ್ಕಿ, ಇದು ಕರ್ಕಿ ಬೋಡಿ ಬೋಡಿ ಇದು ಕರ್ಕಿ ಇನ್ನೊಂದೈತೆ ನೋಡಿ. ಇಲ್ಲಿ ಹೊಲದ ಹತ್ರ ಎಲ್ಲ ಬಂದಿದ್ದೀವಿ. ಎಷ್ಟು ಗ್ರೀನ್ ಆಗಿದೆ ಬೆಳಬೆಳಿಗ್ಗೆ ನೋಡಿ. ನಮ್ಮ ವೈಫು ಹುಲ್ ಕಟ್ ಮಾಡ್ತಾ ಇದ್ದಾರೆ. ನೋಡೋಣ, ನನಗಂತೂ ಗೊತ್ತಿಲ್ಲ ಇವೆಲ್ಲ. ಏನು ಮಾಡ್ತಾ ಇದ್ದೀರಾ ಮೇಡಮ್?
ಹುಲ್ ಕುಯ್ತಾ ಇದ್ದೀನಿ.
ಹುಲ್ ಕಟ್ ಮಾಡ್ತಾ. ಏನು ಹುಲ್ಲಿದು ಆ್ಯಕ್ಚುಲಿ?
ಹ್ಮ್ ಇದು ಜೋಳ, ಮೆಕ್ಕೆಜೋಳ.
ಜೋಳ, ಮೆಕ್ಕೆಜೋಳ ಅಂತೆ. ಹಸುಗೆ ಇಷ್ಟನಾ ಇದು?
ಹ್ಮ್ ಇದು ಹಾಕಿದ್ರೆ ಹಾಲು ಕೊಡುತ್ತೆ.
ಹಾಂ, ಹಸುಗಳು ನೋಡಿ. ನಮ್ಮ ಕೆಂದಿ ಅಲ್ಲಿ ಮೇಯ್ತಾ ಇದ್ದಾಳೆ. ಕೆಂದಿ, ಇದು
ಇದು ಹಾಕಿದ್ರೆ ಹಾಲು ಕೊಡುತ್ತೆ ಚೆನ್ನಾಗಿ.
ಇದು ಹಾಕಿದ್ರೆ ಹಸಿರು ಹುಲ್ಲು ತಿಂದಷ್ಟು, ಒಣ ಹುಲ್ಲಿಗಿನ್ನ ಹಸಿರು ಹುಲ್ಲು ತಿಂದಷ್ಟು ಹಸುಗಳು ಜಾಸ್ತಿ ಹಾಲು ಕೊಡುತ್ತಂತೆ. ಸೊ ಹಂಗಾಗಿ ಇದನ್ನು ಇವತ್ತು ಕಟಾವು ಮಾಡ್ತಾ ಇದೀವಿ. ಸ್ವಲ್ಪ ಸ್ವಲ್ಪ ದಿನ ದಿನ ಕೊಯ್ದು ಕೊಯ್ದು ಹಾಕ್ಬೇಕು ಇದಕ್ಕೆ. ಈ
ಇಲ್ಲಿ ಮುಂದೆ ಏನೋ ಹಾಕಿದೀವಿ, ಇನ್ನೂ ಬಂದಿಲ್ಲ ಅದು.
ಅದು ಫುಲ್ಲು ಅಲ್ಲಿವರೆಗೂ ಇನ್ನೂ ಮುಂದೆ ಐತೆ, ಅಲ್ಲಿ ಇನ್ನೂ ಬಂದಿಲ್ವಂತೆ.
ಮುಂದೆ ಏನಿಲ್ಲ.
ಸಖತ್ತಾಗಿದೆ ಮಾತ್ರ, ಗ್ರೀನ್ರಿಯಾಗಿ. ಅದೇನು ಹುಲ್ಲು ಅದು ಈಗ ಕುಯ್ತಾ ಇರೋದು?
ಇದ್ರ ಜೊತೆಗೆ ಬಂದೈತಿ ಇದು.
ಅದು ಮೆಕ್ಕೆಜೋಳನ?
ಅದನ್ನು ಸೇರಿ ಕುಯ್ತಾ ಇರೋದು.
ಅದು ಜೋಳನಾ?
ಇದು ಜೋಳ ಅಲ್ಲ, ಹುಲ್ಲು.
ಅದು ಹುಲ್ಲಂತೆ, ಇದು ಜೋಳ. ಅದೇ ಸುತ್ತಮುತ್ತ ಗ್ರೀನ್ರಿ ಆಗಿದೆ. ಕೆಂದಿ ಮಾತ್ರ ಅಲ್ಲೇ ಮೇಯ್ತಾ ಇದ್ದಾಳೆ. ಶಾಶ್ವತ, ನನ್ನ ಮಗಳು ಬರ್ತಾ ಇದ್ದಾಳೆ. ಹಾಯ್ ಹೇಳು ಹಿಂಗೆ. ಹಾಂ ಬಾ, ನಿಧಾನಕ್ಕೆ ಬಾ, ಬಿದ್ದುಬಿಡ್ತೀಯ. ನೋಡಿ ನೋಡಿ, ಕೆಂದಿ ಎಲ್ಲಿ ಮೇಯ್ತಾಳೆ. ಕೆಂದಿ ಕೆಂದಿ ಖುಷಿ ಆಗ್ಬಿಟ್ಟದೆ. ಬಿಟ್ಬಿಟ್ರೆ ಚೆನ್ನಾಗಿ ಮೇಯ್ತಿರ್ತದೆ. ಹ್ಞೂ, ಕಟ್ಟಾಕಿದ್ರೆ ಅವಳಿಗೆ ಇಷ್ಟ ಆಗಲ್ಲ. ಬನ್ನಿ ಇಲ್ಲಿ ಶಾಶ್ವತ. ಓಹೋ ಹೋ, ಕೂತ್ಕೊಂಡು ಇಳಿತಾವ್ರೆ ಶಾಶ್ವತ ಅವರು ಇಲ್ಲಿ. ಹಾಯ್, ತಿಂದ ಟಿಫನು?
ತಿಂದಿಲ್ಲ.
ಏಕೆ? ಎಲ್ಲ ರಜಾ, ಖುಷಿ ಅವ್ರಿಗೆ. ಚಿಕನ್ ಮಾಡಿದ್ದೀವಿ. ಇದು ಹಳೇ ಮನೇಲಿ ಬಸ್ಗಳು ಕಿಡ್ಡ ಜಾರ್ತವೆ ಅಂತ ರಬ್ಬರ್ ಮೇಲೆಲ್ಲ ಬಂದಿದೆ. ರಬ್ಬರು ಏನೋ ಮೇಟಾದ್ರೆ ಶೀಟ್.
ಯಾಕೆ ಮೂಗ್ ಮೇಲೆ ಹಂಗೆ ಕೈ ಇಟ್ಕೊಂಡಿದ್ಯಾ? ವಾಸನೆ, ಹಾಂ ವಾಸನೆ ಇರ್ತದೆ. ಗಂಜಲ ಸಗಣಿ ವಾಸನೆನೇ ವಾಸನೆನೇ ಅವೆಲ್ಲ. ಇನ್ನೇನು ಹಾಲು ಕೊಡ್ಬೇಕಾದ್ರೆ ಹಾಲು ವಾಸನೆ ಇರ್ತದಾ? ಹಾಲು ಕುಡಿಯಲ್ವ ನೀನು?
ಕುಡ್ರಿ, ಹಸಿ ಹಾಲು ವಾಸನೆ ಇರೋದು.
ಹಾಂ,
ಹಸಿದು ವಾಸನೆ ಇರೋದು.
ಹಸಿ ಹಾಲು ವಾಸನೆ ಇರ್ತದಾ? ಕಾಯಿಸಿದ್ಮೇಲೆ ಕಾಯಿಸ್ಬೇಕು ಅಂದರೆ ಆ ಥರ ಎಲ್ಲ ಹುಲ್ಲಾಕಿ ಎಲ್ಲ ಸಗಣಿ ಗಂಜಲ ಎಲ್ಲ ಮಾಡ್ಕೊಂತದೆ, ಕ್ಲೀನ್ ಮಾಡಿ ಮಾಡಿದ್ರೇ ಗೊತ್ತಾಯ್ತಾ?
ಚೆನ್ನಾಗಿರ್ತದೆ.
ಹ್ಞೂ, ವಾಸನೆ ಅಂದ್ರೆ ಆತದ. ನೀನು ಇವೆಲ್ಲ ಮಾಡಬೇಕು, ಎತ್ತಾಕಬೇಕು.
ನೀನೇ ಮಾಡಬೇಕು.
ಸ್ಕೂಲ್ಗೆ ಹೋಗ್ತೀಯ ನೀನು? ಬಿಡ, ಹಂಗೆಲ್ಲ ಮಾಡಬಾರ್ದು. ಸ್ಕೂಲ್ಗೆ ಹೋಗ್ತೀಯ? ಇಲ್ಲಿ ನೋಡು, ಸ್ಕೂಲ್ಗೆ ಹೋಗ್ತೀಯಾ
ಹೋಗ್ತೀನಿ.
ಶಾಶ್ವತ?
ಹಾಂ
ಸ್ಕೂಲ್ಗೆ ಇವತ್ತು ಸೇರಿಸ್ತೀವಿ ಕರ್ಕೊಂಡೋಗಿ, ಗೊತ್ತಾಯ್ತಾ?
ಹಾಂ ಹಾಂ
ಮಂಜುನಾಥ ವಿದ್ಯಾನಿಕೇತನ್.
ಹಾಂ.
ಹ್ಞೂ, ವಲ್ಲಭ ಬೇಡ, ಇವತ್ತು ಬೇರೆ ಸ್ಕೂಲು ಚೆನ್ನಾಗದು, ಇಲ್ಲೇನೆ ಹತ್ರ, ಮುಕ್ಕೋಡ್ಲ ಹತ್ರ.
ಯಾಕೆ?
ಅದೇನು ಅಷ್ಟು ರೇಟಿಂಗ್ ಇಲ್ಲ, ಇಲ್ಲಿಗೆ ಸೇರಿಸ್ತೀವಿ. ನೋಡೋಣ, ಹೋಗಿ ವಿಚಾರಿಸೋಣ ಇವತ್ತು, ಆಯಿತಾ? ರೆಡಿಯಾಗು ಬೇಗ, ಆಯಿತಾ?
ಯಾಕೆ?
ಏನಕ್ಕೆ?
ಅಡ್ಮಿಷನ್ ಮಾಡಕ್ಕ?
ಹಾಂ, ಅಡ್ಮಿಷನ್ ಮಾಡೋಕ್ಕೆ ಇವತ್ತು ಅಡ್ಮಿಷನ್ ಆಗ್ಬಿಡ್ಬೇಕು, ಟೈಮ್ ಆಯ್ತಲ್ಲ, ಇನ್ನೂ ಯಾವಾಗ ಮಾಡೋದು? ಅಲ್ಲಿ ವಲ್ಲಭ ನೋಡ್ಕೊಂಬಂದಿದ್ವಲ್ಲ, ಅಲ್ಲೆಲ್ಲ ಓಕೆ ಆಗಿತ್ತು, ಎಲ್ಲ ರೆಡಿಯಾಗಿತ್ತು.
ಹ್ಞೂ
ಬಟ್ ಚ ಯಾಕೋ ಇಲ್ಲಿ ಗೂಗಲ್ ರಿವ್ಯೂ ಅಷ್ಟಿಲ್ಲ, ಮತ್ತು ಎಲ್ಲ ನೆಗೆಟಿವ್ ಆಗಿದೆ ಸ್ವಲ್ಪ.
ಹ್ಞೂ
ಚೆನ್ನಾಗಿದೆ, ಬಟ್ ಏನೋ ನಮಗೆ ಅಷ್ಟು ಸ್ಯಾಟಿಸ್ಫ್ಯಾಕ್ಷನ್ ಆಗಲಿಲ್ಲ. ಸೊ ಹಂಗಾಗಿ ಬೇರೆ ಸ್ಕೂಲ್ಗೆ ಇವತ್ತು. ಓಕೆ ಹೇಳು, ಓಕೆನಾ?
ಓಕೆ.
ಹ್ಞೂ, ಬಾ ಹೋಗೋಣ. ಹಾಯ್ ಕರ್ಕಿ. ಶಾಶ್ವತ, ಏನು ಮಾಡ್ತಾಯಿದ್ದೀ?
ಟ್ಯಾಕ್ಟ್ರಿ ಓಡಿಸ್ತಾ ಇದ್ದೀನಿ.
ಹಾಂ,
ಟ್ಯಾಕ್ಟ್ರಿ ಓಡಿಸ್ತಾ ಇದ್ದೀನಿ.
ಟ್ರ್ಯಾಕ್ಟ್ರಿ ಓಡಿಸ್ತಾ ಇದೆಯಾ? ಟ್ರ್ಯಾಕ್ಟ್ರ್ ಓಡ್ಸೋಕೆ ಬರುತ್ತಾ ನಿನಗೆ?
ಹ್ಞೂ.
ಕಾಲೆಲ್ಲ ಇಡ್ತದ, ಕಾಲಲ್ಲಿ ತೊಳೆಯೋದೇನಿಲ್ವ ಇದಕ್ಕೆ ಗೊತ್ತಿಲ್ಲ. ಸ್ವರಾಜ್ ಯಾರ್ದು ಟ್ರ್ಯಾಕ್ಟ್ರು?
ತಾತಂದು.
ತಾತಂದು.